Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ಸೊ ಗೈಸ್, ಈಗ ತುಂಬ ಜನ ನನಗೆ ಕಮೆಂಟ್ ಮಾಡಿ ಕಮೆಂಟಲ್ಲಿ ಕೇಳ್ತಾಯಿದ್ರು, ಲೈಕ್ Watchtime hour ಏನಿದೆ ಅದು ಕಡಿಮೆ ಆಗ್ತಿದೆ, ಯಾಕೆ, ಏನು ರೀಸನ್, ಏನಕ್ಕೆ ಕಡಿಮೆ ಆಗ್ತಾಯಿದೆ ನಮ್ಮ Watchtime ಅವರು ಗೊತ್ತಾಗ್ತಿಲ್ಲ ಅಂತ ತುಂಬ ಜನ ಹೇಳ್ತಾ ಇದ್ದೀರಾ. ಸೊ ನಾನು ನಿಮಗೆ ಎಕ್ಸ್ಪ್ಲೈನ್ನ ಮಾಡ್ತೀನಿ, ಓಕೆನಾ? ಸೊ ಏನಕ್ಕೆ ಕಡಿಮೆ ಆಗ್ತಿದೆ, ಏನು ರೀಸನ್ ಅಂತಲೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಬನ್ನಿ ಗೈಸ್, ಸ್ವಲ್ಪ ಟೈಮ್ ವೇಸ್ಟ್ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಗೈಸ್, ಈಗ ಅಂದ್ಕೊಳ್ಳಿ ಏನಕ್ಕೆ Watchtime ಕಡಿಮೆ ಆಗ್ತಿದೆ ಅಂದರೆ, ಈಗ ನಿಮಗೆ ಡಾಟಾ ತೋರಿಸುತ್ತಲ್ಲ, YT studio ಏನಿರುತ್ತೆ ಅದರಲ್ಲಿ ಅನಲೈಟಿಕ್ಸಲ್ಲಿ ಬಂದುಬಿಟ್ಟು 28 ಡೇಸ್ದು ಡಾಟಾ ಮಾತ್ರ ತೋರಿಸೋದು, ಓಕೆನಾ? ಸೊ ಈಗ ನೀವು ಅಂದ್ಕೊಳ್ಳಿ, ಈಗ 28 ಡೇಸ್ ಅಂತ ಅಂದ್ಕೊಳ್ಳಿ. ಸೊ 28 ಡೇಸಲ್ಲಿ ನೀವು ಒಂದು 10 to 15 videos post ಮಾಡಿದ್ದೀರಾ ಅಂದ್ಕೊಳ್ಳಿ, ಓಕೆನಾ? ಇಲ್ಲ 28 ಡೇಸ್ದು 28 ವೀಡಿಯೋನೇ ಪೋಸ್ಟ್ ಮಾಡಿದ್ದೀರಾ ಅಂದ್ಕೊಳ್ಳಿ. ಸೊ ಆ 28 ಡೇಸು ನಿಮ್ಮದು ಡಾಟಾ ಏನಿದೆ ಅದು ತೋರಿಸುತ್ತೆ. ಸೊ ಈಗ ಏನಕ್ಕೆ ಕಡಿಮೆ ಆಗುತ್ತಂದರೆ, ಈಗ 28 ಡೇಸ್ ಏನು ತೋರಿಸುತ್ತಲ್ಲ ನಿಮ್ಮದು ಡಾಟಾ, ನಾನು ಹೇಳೋದನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಸೊ 28 ಡೇಸ್ದು ಏನು ಡಾಟಾ ತೋರಿಸುತ್ತಲ್ಲ, ಸೊ ನೆಕ್ಸ್ಟ್ 28 ಡೇಸ್ನು ಡಾಟಾ ತೋರಿಸ್ಬೇಕಲ್ಲ, ಸೇಮ್ ಅದೇ ಥರ. ಸೊ ಒಂದೊಂದು ದಿನ ಏನು ನೆಕ್ಸ್ಟ್ 28 ಡೇಸ್ದು ಫಸ್ಟ್ನೇ ಡೇ ಏನಿರುತ್ತೆ ಅದು ಆ್ಯಡ್ ಆಗುತ್ತೆ, ಮತ್ತು ಇಲ್ಲಿ ಲಾಸ್ಟ್ ಫಸ್ಟ್ನೇ ದಿನದಿಂದ ಯಾವ್ದು ಆ್ಯಡ್ ಆಗಿತ್ತು ನಿಮ್ಮದು Watchtime ಅವರು ಅದು ಮೈನಸ್ ಆಗ್ತಾ ಹೋಗುತ್ತೆ, ಓಕೆನಾ? ಸೊ ನಿಮ್ಮದು ಬಂದ್ಬಿಟ್ಟು ಯಾವುದೇ Watchtime hour ಏನು ಇಲ್ಲಿ ಕಡಿಮೆ ಆಗಲ್ಲ. ಸೊ ಎಷ್ಟಿರುತ್ತೆ, ನೀವು ಎಷ್ಟು ಮಾಡಿದ್ದೀರಾ ನಿಮ್ಮದು Watchtime hour ಅದಷ್ಟು ನಿಮಗೆ ಸಿಕ್ಕಿರುತ್ತೆ, ಓಕೆನಾ? ಸೊ ನಿಮಗೆ ಗೊತ್ತಾಗ್ತಿಲ್ಲ, I mean ನೀವು ಏನು ಅನಾಲಿಟಿಕ್ಸಲ್ಲಿ ನೋಡ್ತಾ ಇದ್ದೀರಾ ಅದು ನಿಮ್ಮದು Watchtime ಅವರು ಬರೀ 28 ಡೇಸ್ದು ಮಾತ್ರ. ಸೊ ನಿಮ್ಮದು full watch time hour show ಆಗಬೇಕಂದ್ರೆ ಅದು ನಿಮ್ಮದು ಏನು ಅರ್ನ್ ಆಪ್ಷನ್ ಇದೆಯಲ್ಲ ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿ ನೋಡಿದರೆ ನಿಮ್ಮದು ಡಾಟಾ ಏನಿದೆ, ನೀವು ಎಷ್ಟು Watchtime hour gain ಮಾಡಿದ್ದೀರಾ 365 ಡೇಸಲ್ಲಿ, ಸೊ ಅಷ್ಟೂ Watchtime hour ಏನಿದೆ ಅದು ನಿಮಗೆ ತೋರಿಸ್ತಾರೆ, ಓಕೆನಾ? ಯಾವುದ್ರಲ್ಲಿ ಅರ್ನ್ ಆಪ್ಷನ್ ಏನಿದೆ ಅದರಲ್ಲಿ, ಓಕೆನಾ? ಸೊ ಇಲ್ಲಿ ಸ್ಟಾರ್ಟಿಂಗ್ ಪೇಜಲ್ಲಿ ಬಂದುಬಿಟ್ಟು ಅನಲೈಟಿಕ್ಸಲ್ಲಿ ಬರೀ 28 ಡೇಸ್ದು ಡಾಟಾ ಮಾತ್ರ ತೋರಿಸುತ್ತೆ. ಆ್ಯಂಡ್ ಅರ್ನ್ ಆಪ್ಷನ್ ಏನಿದೆ ಅದರಲ್ಲಿ ನೀವು ನೋಡಿದರೆ ಲಾಸ್ಟು 365 ಡೇಸ್ದು ಡಾಟಾ ಏನಿದೆ ಆ್ಯಂಡ್ ಡಾಟಾ ಅಲ್ಲ Watchtime hour ಏನಿದೆ ನಿಮ್ಮದು ಅದು ಶೋ ಮಾಡ್ತಾರೆ. ಆ್ಯಂಡ್ ಹಾಂ, ನಿಮಗೆ ಅನಲಿಟಿಕ್ಸಲ್ಲಿ ಏನು Watchtime hour show ಆಗುತ್ತಲ್ಲ ಅದು ಶಾರ್ಟ್ಸದು ಸೇರಿಸಿ ಅದರಲ್ಲೂ ಏನು ಶಾರ್ಟ್ಸಲ್ಲೂ ಏನು ಕೌಂಟ್ ಆಗಿರುತ್ತೆ ನಿಮ್ಮ Watchtime ಅವರು ಅದೂ ಸೇರಿಸಿ ಬಂದುಬಿಟ್ಟು ಕೌಂಟ್ ಆಗುತ್ತೆ ಯಾವುದರಲ್ಲಿ, ಅನಲೈಟಿಕ್ಸಲ್ಲಿ, ಓಕೆನಾ? ಸೊ ಇಲ್ಲಿ ನೀವು ಅರ್ನ್ ಪೇಜಲ್ಲಿ ಹೋಗಿ ನೋಡಿದರೆ ನಿಮ್ಮದು ಶಾರ್ಟ್ ಪೇಜಿಂದು ಏನು Watchtime hour ಸಿಕ್ಕಿತ್ತು ಅದು ಕೌಂಟ್ ಆಗಲ್ಲ. ಲಾಂಗ್ ವಿಡಿಯೋ ಮುಖಾಂತರ ನೀವು ಎಷ್ಟು Watchtime ಅವರ್ನ ಗೇನ್ ಮಾಡಿದ್ದೀರಾ ಅಷ್ಟು ಮಾತ್ರ ಶೋ ಆಗುತ್ತೆ ಯಾವುದರಲ್ಲಿ, ಅರ್ನ್ ಪೇಜಲ್ಲಿ, ಓಕೆನಾ? ಸೊ Watchtime ಏನು ಕಡಿಮೆ ಆಗಲ್ಲ. ಬೇಕಿದ್ರೆ ನೀವು ನಾನು ನಿಮಗೆ ತೋರಿಸ್ತೀನಿ ಇಲ್ಲಿ ಸ್ಕ್ರೀನ್ ರೆಕಾರ್ಡಿಂಗಲ್ಲಿ. ಸೊ ಲೈಫ್ ಟೈಮಲ್ಲಿ ನಿಮಗೆ ಎಷ್ಟು Watchtime hour ಸಿಕ್ಕಿರುತ್ತೆ ಎಲ್ಲ ನಿಮಗೆ ಅದರಲ್ಲಿ ತೋರಿಸುತ್ತೆ, ಓಕೆನಾ? ಸೊ ನೀವು ನೋಡ್ತಾ ಇರ್ಬೋದು. ಸೊ ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಲ್ಲ. ಸೊ ಲಾಸ್ಟ್ 28 ಡೇಸಲ್ಲಿ ಏನು ಕಡಿಮೆ ಆಗ್ತಿದೆ ನೀವು ಅನಲೈಟಿಕ್ಸಲ್ಲಿ ಏನು ಲಾಸ್ಟ್ 28 ಡೇಸಲ್ಲಿ ನಿಮ್ಮದು ತೋರಿಸ್ತಾ ಇದೆ Watchtime ಆ್ಯಂಡ್ ಕಡಿಮೆ ಆಗ್ತಾ ಬರ್ತಾ ಇದೆ. ಸೊ ಅದ್ರ ಮೇಲೆ ನೀವೇನು ಇದು ಮಾಡೋಕ್ಕೆ ಹೋಗಬೇಡಿ, ಅದು ನಿಮ್ಮದು ಬರೀ ಲಾಸ್ಟ್ 28 ಡೇಸು. I hope ನಿಮಗೆ ವಿಡಿಯೋ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಬೈ ಚಾನ್ಸ್ ಅರ್ಥ ಆಗಿಲ್ಲ ಅಂದರೆ ಇನ್ನೊಂದು ಸಲ ನನಗೆ ಕಾಮೆಂಟಲ್ಲಿ ಕೇಳಿ, ನಾನು ನಿಮಗೆ ಅರ್ಥ ಮಾಡಿಸ್ತೀನಿ. ಇಲ್ಲಾಂದರೆ ನೀವು ನನಗೆ ಇನ್ಸ್ಟಾಗ್ರಾಮಲ್ಲಿ ಏನಿದೆ ಮೆಸೇಜ್ನ ಮಾಡ್ಬೋದು, ಅಲ್ಲೂ ಕೂಡ ನಾನು ನಿಮಗೆ ಅರ್ಥ ಮಾಡಿಸ್ತೀನಿ. ಓಕೆನಾ ಗೈಸ್? ಅರ್ಥ ಮಾಡ್ಕೊಳ್ಳಿ ಕರೆಕ್ಟು. 28 ಡೇಸು ಅನಲೈಟಿಕ್ಸ್ ಏನಿದೆ ಅದು ಅರ್ಥ ಮಾಡ್ಕೊಳ್ಳಿ. ಆ್ಯಂಡ್ ಅರ್ನ್ ಆಪ್ಷನ್ ಏನಿದೆ ನಿಮ್ಮದು, ಅಲ್ಲಿ ನಿಮಗೆ Watchtime ಅವರ್ ಎಕ್ಸಾಕ್ಟ್ಲಿ ಏನು ತೋರಿಸ್ತಾ ಇದೆ ಅದೇ ನಿಮ್ಮದು Watchtime ಎಷ್ಟು ಕೌಂಟ್ ಆಗಿದೆ ಅಂತ. ಲಾಸ್ಟು 365 ಡೇಸ್ದು ಡಾಟಾ, I mean data ಅಲ್ಲ, Watchtime ಅವರ್ ಎಷ್ಟಿದೆ ಅದೇನೇ ನಿಮ್ಮದು ಫೈನಲ್. ಓಕೆನಾ? ಅದೇನೇ ನಿಮ್ಮದು ತೋರಿಸುತ್ತಲ್ಲ ಅಲ್ಲಿ, ಅದೇ ನಿಮ್ಮದು Watchtime ಅವರ್. ಇದ್ರಲ್ಲಿ ಬಂದುಬಿಟ್ಟು ಮೈನಸ್ ಮೈನಸ್ ಆಗ್ತಾ ಹೋಗುತ್ತೆ. ಲಾಸ್ಟ್ 28 ಡೇಸ್ದು ಏನಿರುತ್ತೆ ಅದು ಆ್ಯಡ್ ಆಗಿ ಮತ್ತೆ ಅದು ಮೈನಸ್ ಆಗಿ ಮತ್ತೆ ಈಗ ಮುಂದಿಂದು ನಿಮ್ಮದು ಲಾಸ್ಟ್ 28 ಡೇಸಲ್ಲಿ ನೀವು ಏನು ಮಾಡಿದ್ರಿ ಅದು ಆ್ಯಡ್ ಆಗ್ತಾ ಬರುತ್ತೆ. ಓಕೆನಾ ಗೈಸ್? I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. I mean ಅರ್ಥನೂ ಆಗಿದೆ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ like and comment and subscribe ಮಾಡಿ. ಇದೇ ಥರ ಇನ್ಫಾರ್ಮೆಟಿವ್ ವಿಡಿಯೋ ನಾನು ನೆಕ್ಸ್ಟ್ ಟೈಮ್ ತೊಗೊಬರ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್ ಗೈಸ್.